ಅಧ್ಯಕ್ಷರು ನೀವು ಅವಿಶ್ವಾಸ ವ್ಯಕ್ತಪಡಿಸೋಕ್ಕೆ ಸಾಧ್ಯವೇ ಇಲ್ಲ, ಆ ರೀತಿಯನ್ನು ಒಪ್ಕೊಳ್ಳಲ್ಲ ಅಂತ ಹೇಳಿದ್ರು. ಅವ್ರು ಒಪ್ಕೊಳ್ಳದಲ್ಲೇ ಇದ್ರೂ ಸಹ ನಾವು 13 ಜನ ಒಟ್ಟಿಗೆ ಸೇರಿಕೊಂಡು ನಾವು ಅವಿಶ್ವಾಸ ನಿರ್ಣಯವನ್ನು ನಾವು ಅದರಲ್ಲಿ ಪಾಸಾಯಿತು. ಅವಿಶ್ವಾಸ ನಿರ್ಣಯ ಆದ ನಂತರ ಸಭೆಯನ್ನು ಮುಂದುವರಿಸಿ ಶ್ರೀ ಗುರುದೇವ್ ಅವರನ್ನು ಅಧ್ಯಕ್ಷರಾಗಿ, GT Kumar ಅವರನ್ನ ಕಾರ್ಯದರ್ಶಿಯಾಗಿ, ಶ್ರೀಧರ್ ಅವ್ರನ್ನ ಟ್ರೆಷರರ್ ಆಗಿ ನಾವು ನೇಮಕಾತಿ ಮಾಡಿದ್ವಿ. ಇಷ್ಟೆಲ್ಲ ಬಹುಮತ ಇದ್ದರೂ ಸಹ ಅವರು ನಾವು ಅಧಿಕಾರ ಬಿಟ್ಕೊಡೋದಿಲ್ಲ, ಬೇಕಾದ್ರೂ ಕೋರ್ಟ್ ಆದೇಶ ತನ್ನಿ ಅಂತ ಈ ರೀತಿಯಾಗಿ ಮಾತಾಡಿದ್ರು. ಆಮೇಲೆ ಕೆಲವರು 3 ಜನ ನಾವು ಸಸ್ಪೆಂಡ್ ಮಾಡ್ಬಿಡ್ತೀವಿ ಹಾಗೆ ಹೀಗೆ ಅಂತ ಹೇಳಿದ್ರು. ನಾವು ಹೇಳಿದ್ರೆ ಸಸ್ಪೆಂಡ್ ಮಾಡೋ ಅಧಿಕಾರ ನಿಮಗಿಲ್ಲ, ಯಾವುದೇ ನಿರ್ಣಯ ತಗೋಬೇಕಾದ್ರೂ ಕಾರ್ಯಕಾರಿ ಸಮಿತಿಯೇ ತಗೋಬೇಕು. ನಮ್ಮ ಸಭೆಯಲ್ಲಿ 13 ಜನ ಸೇರಿಕೊಂಡು ನಿಮ್ದು ಯಾವುದೇ ಸಸ್ಪೆಂಡ್ ಮಾಡೋ ಅಧಿಕಾರ ಇಲ್ಲ ಅಂತ ಆಗಲೇ ನಿರ್ಣಯ ಮಾಡಿದ್ದೀವಿ ಅಂತ ಹೇಳಿದ್ರು ಸಹ ಸರಿಯಾದಂಥ ರೀತಿಯಲ್ಲಿ ಸಭೆ ಮಾಡ್ದಲೆ, ನಾವು ಹೇಳಿದಂಥ ಮಾತಾಡೋದಕ್ಕೂ ಅವಕಾಶ ಕೊಡ್ದಲೆ ಅವ್ರಿಗೆ ಬೇಕಾದಂಥ ವಿಷಯವನ್ನು ಬರ್ಕೊಂಡು ಹೋದ್ರು. ನಂತರ ನಾವು ನಿರ್ಣಯವನ್ನು ನಾವು ಮಾಡಿ ಇವತ್ತಿನ ದಿನ ಅವಿಶ್ವಾಸ ನಿರ್ಣಯ ಜಾರಿಯಾಗಿದೆ. ಅವ್ರಿಗೆ ಅಧಿಕಾರದಲ್ಲಿ ಮುಂದುವರಿಯೋಕ್ಕೆ ಅವಕಾಶವಿಲ್ಲ. ನೂತನವಾಗಿ ಗುರುದೇವ್ ಅವರ ಅಧ್ಯಕ್ಷರಾಗಿ GT Kumar Sridhar ಅವರು ಅವರ ಅಧಿಕಾರವನ್ನು ವಹಿಸ್ಕೊಳ್ಳೋಕ್ಕೆ ಎಲ್ಲ ಒಂದು ಅವಕಾಶ, ಅಧಿಕಾರ, ಅವಶ್ಯಕತೆಯೂ ಸಹ ಇದೆ ಅಂತ ಹೇಳಿ ಈ ದಿನ ನಿರ್ಧಾರ ಆಗಿದೆ. ಹಾಗಾಗಿ ಅವರು ಬಹುಮತದ ನಿರ್ಧಾರದಂತೆ ಯಾವುದೋ ಒಂದು ದಿನ ಆದಂಥ ಯಾವುದೋ ಒಂದು ಬಾಡಿಗೆ ಕೊಟ್ಟಿದ್ದು, ಯಾವುದೋ ಉದಾಹರಣೆಗೆ ಅವರು ಸಸ್ಪೆಂಡ್ ಮಾಡಿರೋ ಕಾರಣ ಅನ್ನೋದು ಬಹಳ ಹಾಸ್ಯಾಸ್ಪದವಾಗಿದೆ. ಯಾವತ್ತೂ 25 ವರ್ಷದ ಹಿಂದೆ ಚಂದ್ರೇಗೌಡರು ಲಾಯರ್ ಆಫೀಸ್ ಮಾಡ್ತಾ ಇದ್ರು. ಅವ್ರ ನಿಧನದಿಂದ ಡಾಕ್ಟರ್ ಅರವಿಂದ್ ಅವರಿಗೆ ಬೈ ಸಕ್ಸೆಷನ್ ಬಂದಿದೆ. ಅದಕ್ಕೆ ನೀವು ಫಲಾನುಭವಿ ಅಂತ ಹೇಳಿ ಸಸ್ಪೆಂಡ್ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ಏನಾದ್ರು ಆಕ್ಷೇಪಣೆ ಎತ್ತಿದ್ರೆ ಎತ್ತಲಿಲ್ಲ. ಇದೇ ರೀತಿ ಶ್ರೀಧರ್ ಅವರು ಅವ್ರ ತಂದೆ ಕಾಲದಿಂದ ಚಾರ್ಟರ್ಡ್ ಆಡಿಟರ್ ಕೆಲಸವನ್ನು ಮಾಡ್ಕೋಬೇಕು. ಹೀಗೆ ಕ್ಷುಲ್ಲಕ ಕಾರಣದಿಂದ ಕೇವಲ ಆ ಒಂದು ಅವಿಶ್ವಾಸ ನಿರ್ಣಯದಿಂದ ತಪ್ಪಿಸ್ಕೋಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಲವರನ್ನ ಸಸ್ಪೆಂಡ್ ಮಾಡಿ ಬಚಾವಾಗೋ ಪ್ರಯತ್ನ ಮಾಡಿದ್ರು. ಬಚಾವಾಗೋಕೆ ಅವಕಾಶ ಆಗಲಿಲ್ಲ, ಅವಿಶ್ವಾಸ ಮಂಡನೆ ಆಯಿತು. ಅವರು ಯಾವುದೇ ಅಧಿಕಾರವನ್ನ ಅತ್ಯಂತ ಗೌರವದಿಂದ ಬಿಟ್ಟುಕೊಟ್ಟು ಮುಂದಿನ ಪದಾಧಿಕಾರಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಅವ್ರಿಗೂ ಸಹ ಮನವಿಯನ್ನ ಮಾಡಿದ್ದೀವಿ.
ಈಗ ಬಹುಮತ ನಿಮ್ಮ ಕಡೆ ಜಾರಿ.
ಬಹುಮತ ನಮ್ಮಲ್ಲಿ ಈಗಾಗಲೇ ಒಟ್ಟು 24 ಜನ ಸದಸ್ಯರು, 13 ಜನ ಸದಸ್ಯರು, 11 ಜನ ಅವ್ರ ಕಡೆ ಇದ್ದಾರೆ, 13 ಜನ ನಮ್ಮ ಕಡೆ ಇದ್ದಾರೆ. ಅದರಿಂದ ಬಹುಮತ ನಮಗಿರೋದ್ರಿಂದ ಅವರು ಅಧಿಕಾರದಲ್ಲಿ ಮುಂದುವರಿಯೋಕ್ಕಾಗಲ್ಲ. ಅವಿಶ್ವಾಸ ನಿರ್ಣಯ ಮಾಡೋಕ್ಕೆ ಆ ಕಾನೂನಲ್ಲಿ ಅವಕಾಶ ಇಲ್ಲ ಅಂದರು. ಆಗಲೇ ಸುಪ್ರೀಂ ಕೋರ್ಟ್ ನಿರ್ಣಯವನ್ನ ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಯಾವುದೇ ಪ್ರಜಾಪ್ರಭುತ್ವದ ಸಂಸ್ಥೆಯಲ್ಲಿ ಈ ಉದಾಹರಣೆಗೆ ಮುಖ್ಯಮಂತ್ರಿ ಇರ್ತಾರೆ, MLAಗಳವ್ರ ಜೊತೆಗೆ ಇಲ್ದಿದ್ರೆ ಅಧಿಕಾರ ಇಳಿಲೇಬೇಕು. ಅದಕ್ಕೇನು ಸಾಮಾನ್ಯ ಜ್ಞಾನ. ಅಧ್ಯಕ್ಷರಾದವರು ಕಾನೂನನ್ನು ತಿಳ್ಕೊಂಡಿದ್ದಾರೆ ಅಂತ ಅನ್ಕೊಂಡ್ರೆ ಅವರು ಕಾನೂನಿನ ಅಜ್ಞಾನವನ್ನ ಪ್ರದರ್ಶನ ಮಾಡಿದ್ರು. ಈಗ ಉದಾಹರಣೆಗೆ MLAಗಳಲ್ಲಿ ಮೆಜಾರಿಟಿ ಇಲ್ಲ ಅಂದ್ರೆ ಮಾರನೇ ದಿನಾನೇ ಇಳಿಬೇಕು. ಅದೇ ರೀತಿಯಲ್ಲಿ ಯಾವುದೇ ಡೆಮಾಕ್ರೆಟಿಕ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಅವಿಶ್ವಾಸ ನಿರ್ಣಯ ಮಾಡುವ ಅವಕಾಶ ಇದೆ. ಆದ್ದರಿಂದ ಅದನ್ನು ಮಂಡಿದ್ದೀವಿ, ಮಾಡಿದ್ದೀವಿ, ಮಂಡಿಸಿದ್ದೀವಿ, ಯಶಸ್ವಿಯಾಗಿ ಪಾಸಾಗಿದೆ. ಆ ದೃಷ್ಟಿಯಲ್ಲಿ ಮುಂದಿನ ಪದಾಧಿಕಾರಿಗಳು ಅಧಿಕಾರವನ್ನು ವಹಿಸ್ಕೊಳ್ಳೋಕೆ ಎಲ್ಲ ಒಂದು ಅವಕಾಶವೂ ಇದೆ ಅಂತ ಹೇಳಿ ನಾನು ಈ ಮೂಲಕ ಹೇಳೋಕೆ ಬಯಸ್ತೀನಿ.
ಅವಿಶ್ವಾಸವನ್ನ 23ನೇ ತಾರೀಕು ಮಂಡಿಸಿದ್ವಿ.
ಇಬ್ರಿಗೆ ಹಾಕಲ್ಲ ಅಲ್ಲ, ಇವನಿಗೊಂದು ಹಣ್ಣು.
ಆ ಅವಿಶ್ವಾಸದ ಕಾನೂನು ಅಡಿಯಲ್ಲಿ 15 ದಿವಸದೊಳಗೆ ಒಂದು ಸಭೆಯನ್ನು ಕರೀಲೇಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವ್ರು 29ಕ್ಕೆ ಸಭೆಯನ್ನು ಕರೆದ್ರು. ಸಭೆ ಕರೆದ್ಮೇಲೆ ಸಭೆಯಲ್ಲಿ ಬೇರೆ ಯಾವುದೂ ಸಬ್ಜೆಕ್ಟ್ ಇಲ್ಲ, ಇದೊಂದೇ ಸಬ್ಜೆಕ್ಟು. ಆದ್ರೆ ಇವರು ಅದ ಬಿಟ್ಬಿಟ್ಟು ಬೇರೆ ಸಬ್ಜೆಕ್ಟ್ಗೆ ನಮ್ಮ ಅಜೆಂಡಾ ಯಾರಿಗೂ ಕೊಟ್ಟಿಲ್ಲ. ಆಮೇಲೆ ಎಲೆಕ್ಷನ್ಗೆ 2 ದಿವಸ ಇರ್ಬೇಕಾದ್ರೆ ಸಾಹೇಬ್ರು ಹೇಳ್ದಂಗೆ 3 ಜನನ್ನ ಸಸ್ಪೆಂಡ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಕಾನೂನು ಅಡಿನಲ್ಲಿ ಸಸ್ಪೆಂಡ್ ಮಾಡೋದಕ್ಕೆ ಬರಲ್ಲ. ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ಮೀಟಿಂಗ್ ಆಗಬೇಕು, 2/3 ಇರಬೇಕು, ಅವರಿಗೆ ನೋಟಿಸ್ ಕೊಡಬೇಕು. 7 ದಿವಸದ ನೋಟಿಸ್ ಕೊಟ್ಟು ಆದ್ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡ್ಬೋದು. ಅದು ಏನಿಲ್ಲ, ಅದು ಸುಮ್ಮನೆ ಈ ಓಟಿನ ತಪ್ಪಿಸ್ಕೊಳ್ಳೋಕೆ ಮಾಡಕ್ಕೆ ಒಂದು ಪ್ರಯತ್ನ ಮಾಡಿದ್ರು. ಅದಕ್ಕೆ ನಾವು ಆಸ್ಪದ ಕೊಡ್ಲಿಲ್ಲ. ಕೊನೆಗೆ ಏನು ಅಜೆಂಡನೂ ಇಲ್ದಲೆ ಮೀಟಿಂಗ್ ಕರೆದು, ಮೀಟಿಂಗಿಗೆ ಕರೆದಿರೋದು ಉದ್ದೇಶನೇ ಅವಿಶ್ವಾಸಕ್ಕೆ. ಅದನ್ನ ಬಿಟ್ಬಿಟ್ಟು ಬೇರೆ ಏನೋ ಮಾತಾಡಕ್ ಪ್ರಯತ್ನ ಮಾಡಿ ನಾವು ಬರ್ಖಾಸ್ತ್ ಮಾಡ್ತೀವಿ ಅಂದ್ರು. ನಾವಿಲ್ಲ, ಅವಿಶ್ವಾಸ ಮಂಡಿಸಿದೀವಿ, ನಾವು ಓಟ್ ಹಾಕ್ತೀವಿ ಅಂತ ಹೇಳಿ 13 ಜನ ನಮ್ಮ ಕಡೆಯವರು ಕೈ ಎತ್ತ ಮುಖೇನ ಅವ್ರನ್ನ ಅಧಿಕಾರದಿಂದ ಇಳಿಸಿದೀವಿ. ಇನ್ನು ಅದನ್ನ ನಮ್ಮ DR ಇವ್ರುಗಳು ತೀರ್ಮಾನ ಮಾಡ್ತಾರೆ. ಅಲ್ಲಿವರೆಗೂ ಈ ಅಧಿಕಾರ ಅವರು ನಡೆಸಬಾರ್ದು, ಯಾವುದೇ ಒಂದು ಸೈನ್ ಹಾಕಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾವು ಅಪೀಲ್ ಮಾಡ್ತೀವಿ.
ಮಿತ್ರರಿಗೆ ನಮಸ್ಕಾರ. ಇವತ್ತಿನ ಮಲ್ನಾಡು ಟೆಕ್ನಿಕಲ್ ಸೊಸೈಟಿಯ ಒಂದು ಸಾಮಾನ್ಯ ಸಭೆ ನಡೀತು. ಈ ಸಭೆಯಲ್ಲಿ ಏನು 12 ಜನ ಸಹಿಯುಳ್ಳಂತಹ ಒಂದು ಅರ್ಜಿಯನ್ನು ಕರ್ನಾಟಕ ರಿಜಿಸ್ಟ್ರೇಷನ್ ಆಕ್ಟ್ನ ಮುಖ್ಯಸ್ಥರಾದಂಥ ಆ ಒಬ್ಬ ಅಧಿಕಾರಿ ನಮಗೆ ಒಬ್ಬರನ್ನ ಅಬ್ಸರ್ವರ್ ಆಗಿ ನಿಯೋಜನೆ ಮಾಡಿ ಮೀಟಿಂಗನ್ನು ಸುಸೂತ್ರವಾಗಿ ನಡಿಬೇಕು ಅಂತೇಳಿ ನಮ್ಮ ನಿರ್ದೇಶನ ಕೊಟ್ಟಿದ್ರು. ಆ ನಿರ್ದೇಶನದಂತೆ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಟಿ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ನಡೀತು. ಆ ಮೀಟಿಂಗ್ನಲ್ಲಿ ಏನು ನಾವು 3 ಜನ ಸಸ್ಪೆಂಡ್ ಮಾಡಿದ್ದು, ಆ 3 ಜನ ಬಿಟ್ಟು doctor DC Aravind, GR Srinivas, SG Sridhar ಇವರು 3 ಜನವೇ ಬಾಡಿಗೆದಾರರಾಗಿರೋದ್ರಿಂದ ಕಾನೂನಿನಲ್ಲಿ ನಿರ್ದೇಶಕರಾಗಿ ಮುಂದುವರಿಯೋಕ್ಕೆ ಅವ್ರಿಗೆ ಅವಕಾಶ ಇಲ್ಲದೆ ಇರೋದ್ರಿಂದ ಅವ್ರನ್ನ ತಾತ್ಕಾಲಿಕವಾಗಿ ಅಮಾನತ್ನಲ್ಲಿಟ್ಟಿದ್ದು. ಆದರೂ ಅವರಿಗೆ ನೋಟಿಸ್ ಕೊಟ್ಟು ಪೇಪರ್ ಮುಖಾಂತರ, TV ಮುಖಾಂತರ ಅವರ ಮನೆಗೆ ಕಳಿಸುವಂತಹ ಕೆಲಸ ಮಾಡಿ ಇವತ್ತಿನ ಸಭೆಗೆ ಹಾಜರಾಗಬಾರ್ದು ಅಂತಕ್ಕಂಥ ನಿರ್ದೇಶನವನ್ನು ಕೊಟ್ಟು ಮೀಟಿಂಗನ್ನು ಪ್ರೊಸೀಡಿಂಗ್ ಸ್ಟಾರ್ಟ್ ಮಾಡಿದು. ಆ ಸಂದರ್ಭದಲ್ಲಿ ಅವರು ಏಕಾಏಕಿ 3 ಜನದ ಜೊತೆಗೆ 12 ಜನನು ಬಂದು ಒಳಗಡೆ ಕೂತು ಇದು ಮಾಡಿದರು. ಅಧ್ಯಕ್ಷರು, ನೀವು 3 ಜನ ಕೂತ್ರೆ ಯಾವುದೇ ಕಾರಣಕ್ಕೂ ನಾವು ಮೀಟಿಂಗ್ ಮಾಡೋಕ್ಕಾಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ಫಸ್ಟು ನೀವು ಏನೇ ಮಾತಾಡಬೇಕಾದ್ರೂ ಏನು ಪ್ರೊಸೀಡಿಂಗ್ಸ್ ಬುಕ್ ಇದೆ, ಮಾಮೂಲಿ ಏನು ಮೀಟಿಂಗ್ಗಳು ನಡೀತಾ ಇದ್ದು ಸಹಿ ಮಾಡಿದರೆ ನಿಮಗೆ ಮಾತಿಗೆ ಅವಕಾಶ ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ನಾವು ತಗದೇ ತೆಗೆದು ಅವರು 3 ಜನನೂ ಕೂರಿಸ್ಕೊಂಡು ಅವರೂ ಸಹ ಸೈನ್ ಹಾಕ್ತಲೇ ಉಡಾಪೆಯಿಂದ ಅವರು ಮೀಟಿಂಗ್ನಿಂದ ಬರ್ಖಾಸ್ತ್ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರು ಅವರ ವಿವೇಚನೆಗೆ ಅನುಗುಣವಾಗಿ ಇವತ್ತು ನಡೆದಂಥ ಮೀಟಿಂಗ್ನಲ್ಲಿ 21 ಜನ ನಿರ್ದೇಶಕರು ಹಾಜರಿದ್ದು, ಅದರಲ್ಲಿ 11 ಜನ ಆರ್ ಟಿ ದೇವೇಗೌಡರ ಒಂದು ನೇತೃತ್ವದಲ್ಲಿ ನಾವು ಏನು 5 ವರ್ಷಕ್ಕೆ ಚುನಾವಣೆ ನಡೆದಿತ್ತು, ಆ 5 ವರ್ಷದ ಚುನಾವಣೆಯ ಸಾಮಾನ್ಯ ಸಭೆಯನ್ನು ಕರೆದಿದ್ದಕ್ಕೆ 11:10 ಒಂದು ಇದರ ಮಾಡಬೇಕಾಗಿತ್ತು. ಆದರೆ ಅವ್ರು ಯಾರೂ ಸೈನ್ ಮಾಡದಿರೋ ಕಾರಣ ಆ ಇದ್ದಂಥ ಸಹಿ ಮಾಡಿದಂಥ ನಿರ್ದೇಶಕರ ಅನುಮತಿಯ ಮೇರೆಗೆ ಅಧ್ಯಕ್ಷರು ಬಹುಮತದೊಂದಿಗೆ ಅವರ ಅರ್ಜಿಯನ್ನು ತಿರಸ್ಕಾರ ಮಾಡಿ ಆ ಒಂದು ಸಭೆಯನ್ನು ಬರ್ಖಾಸ್ತ್ ಮಾಡಿದ್ರು. ನಾವು ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ, ಖಜಾಂಚಿಯಾಗಿ ಮುಂದುವರಿತಕ್ಕಂಥ ಒಂದು ಸಂದರ್ಭವನ್ನು ಅವರೇ ಒದಗಿಸಿಕೊಟ್ರು. ಯಾವುದೇ ಚರ್ಚೆಗೆ ಭಾಗವಹಿಸದಲ್ಲೇ ಬಂದಂಥ ವೀಕ್ಷಕರಿಗೆ ವರದಿಯನ್ನು ಅವರು ಏನು ರಿಜಿಸ್ಟ್ರೇಷನ್ ಆಕ್ಟ್ ಪ್ರಕಾರ ಅವ್ರು ಕೊಡ್ತಾರೆ ರಿಜಿಸ್ಟರ್ಗೆ, ಆ ರಿಜಿಸ್ಟರ್ ಅಥವಾ ಸರ್ಕಾರದ ವಕೀಲರು ಏನು ನಿರ್ದೇಶನ ಕೊಡ್ತಾರೆ ಆ ರೀತಿ ನಾವು ಮುಂದೆ ನಡಿತೀವಿ. ಅದು ಕಾಲೇಜಿನ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಕ್ಕಂಥ ಈ ದಿನಮಾನಗಳಲ್ಲಿ ಅದು ಒಳ್ಳೆಯ ಉತ್ತಮ ಸಂದೇಶ ಅಂತಕ್ಕಂಥದ್ದು ನಮಗೆ.
ಅವರು ಮೂರೂ ಜನ ಸಹ ಬಾಡಿಗೆದಾರರಾಗಿದ್ದಾರೆ. ಸೊ ನಾವು ಕಡತನ ಕೆಲವು ಸದಸ್ಯರುಗಳು ಕೊಟ್ಟಂಥ ಅರ್ಜಿಯನ್ನು ಪರಿಶೀಲನೆ ಮಾಡಿದಾಗ ಅವರುಗಳು ಆ ಒಂದು ಮಳಿಗೆಗಳ ಬಾಡಿಗೆಗಳನ್ನು ಬೇರೆಯವರಿಗೆ DC Arvind ಅವರು 22,000 ಚಿಲ್ಲರೆಗೆ ಬೇರೆಯವ್ರಿಗೆ ಕೊಟ್ಟಿದ್ರು. ಅವರು ಸೊಸೈಟಿಗೆ ಬರೀ 700 ಚಿಲ್ಲರೆ ಬಾಡಿಗೆ ಕಟ್ತಾಯಿದ್ರು. ಒಂದು ಆ ಕಾರಣದ ಕೊಟ್ಟು ಅವರನ್ನು ತೆಗೆದಿದೆ. GR Srinivas ಅವರು 1,60,000 ಒಂದು ತಿಂಗಳಿಗೆ ಕಟ್ಟಬೇಕಾಗುತ್ತೆ. ಅವರು ಒಂದೂ ದಿವಸದ ಬಾಡಿಗೆ ಕಟ್ತಲೆ 9 ವರ್ಷದಿಂದ ಆಗಿನ ಸೆಕ್ರೆಟರಿಗಳು ಏನು ಕೊಟ್ಟಿದ್ರು ನೋಟಿಸು, ಆ ನೋಟಿಸ್ ಕೊಟ್ಟಾಗಿಂದ ಅವರು ಬಾಡಿಗೆನೇ ಕಟ್ಟಿರಲಿಲ್ಲ. 1,40,00,000 ಚಿಲ್ಲರೆ ಅವರು ಬಾಡಿಗೆ ಕಟ್ಟಬೇಕಾಗಿತ್ತು. ಅವರು ನಿರ್ದೇಶಕರು. ಯಾವುದೇ ನಿರ್ದೇಶಕರ ಈ ಒಂದು ಹಣಕಾಸಿನ ವಹಿವಾಟಿನ ಸಂಸ್ಥೆಯ ಲಾಭದಾಯಕ ಇದರಲ್ಲಿ ಇದ್ದರೆ ಅವ್ರನ್ನ ಕಾನೂನಿನಡಿಯಲ್ಲಿ ತೆಗೆದುಹಾಕುವಂಥ ಅವಕಾಶವನ್ನು ಈ ಹಿಂದಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಅದರಂತೆ ನಾವು ಅವ್ರ 3 ಜನವನ್ನು ತೆಗೆದಿದ್ದೀವಿ.